ಅರ್ಧ ಅರ್ಧ ಅರ್ಧ. Hello guys, welcome to my new vlog. ಮಾತೆಲ್ಲ ಮಾತೆಲ್ಲ ಸೌಖ್ಯ ಅಂದಿದೆ, ಯಾನ್ಲ ಸೌಖ್ಯ. ಸೊ ಮಸ್ತ್ ದಿನ ಯಾನ್ ವ್ಲಾಗ್ ಮಂತೊಂದುಲ್ಲೆ. ಒಂಚೂರು ಇಲ್ಲದ ಪರಿಸ್ಥಿತಿ ಮತ್ತೆ ಸರಿ ಇಜ್ಜಂಡು ಪಂಡ ತೀರ ಪಂದು ತೀರ ಪಂಡ ತೀರ ಹದಗೆಟ್ಟದಿತ್ತುಂಡು. ಅಂಚ ಅಕ್ಕ ಇತ್ತಿರ್ಲಲ್ ಅದು ಕೋಡೆ ಬತ್ತನ. ಅಂಚಿತ್ತೆ ಬಾವ ಬರ್ಪೆರ್ಲೆ ತಪ್ಪಾರ. ಅಂಚತ್ತೆ ರೆಡಿ ಆತು ಕುಲ್ಲುದಲ್ಲ ಇಜ್ಜಿ. ಎಂಕ್ಲ ಪುತ್ತೂರು ಮತ್ತು ಹಾಸ್ಪಿಟಲ್ ಮತ್ತು ಪೋವೆರಿತ್ತುಂಡು. ಒಂಚೂರು ಕಂಡೀಷನ್ ಮಸ್ತ್ ಉಂದು ದಾದ ಮಿತ್ತ್ ಪೋದಿತ್ತುಂಡು. ಐಡ್ದಕ್ಕೆ ಇತ್ತೆ ಒಂಚೂರು ರಿಕವರಿ ಆವೊಂದುಂಡು. ಸೊ ದಾದ ಅಂದ್ ತೂಕ ಏನು ಎಪ್ಪನ್ನ ಪನ್ಪೆ, ಅವಿಲ್ಲದ ಒಂಚೂರು ಪರ್ಸ್ನಲ್. ಬೊಕ್ಕ ಇತ್ತೆ ಪಂಡ್ರಾಗ ಎಂಕ್ ದಾನ ಮನಸ್ಸಿಜ್ಜಿ. ಬೊಕ್ಕ ದಾಲ ಎನ್ನೊಡ್ಚಿ, ಅವ್ಲು ಮಾತಲ ಹೈಡ್ ಮನ್ಪಲ ಅಂಚ ಇಂಚ ಅಂದ್. ಬಟ್ ಒಯಿನ್ಲಾತೆ ಪನ್ಪುನ ಟೈಮ್ ಬನ್ನಗ ಪನ್ನೊಡು. ಇತ್ತೆ ಒಂಚೂರು ಹೈಡ್ ಮನ್ಪೊಡು ಆಪುಂಡು. ಸೊ ಅಂಚ ಹಾಸ್ಪಿಟಲ್ ಪೋದು ಬತ್ತ. ಬೊಕ್ಕ ಎಂಕ್ ಮುರಣಿ ನವನೀತಾರ್ ಕಡ್ಪುಡ್ದಿತ್ತೆರತ ದಾದಪ್ಪ ಫಾರಿನ್ರ್ದು ಚಾಕ್ಲೇಟ್ಸ್, ಡೇಟ್ಸ್ ಮಾತ. ಸೊ ಅಂಚನೆ ವಾಪಸ್ ಏರೋ ಬರ್ರಿತ್ತೆರ್. ಸೊ ಅಂಚ ಕಡ ಪಿರ ಕಡ್ಪುಡ್ದೆರ್. ದಾದ ಮಾತ ಕಡ್ಪುಡ್ದೆರ್ ಅಂದ್ ತೂಕ. ದಾದ ಅಂಡ ಅಕ್ಕ ಪೇಟೆಡ್ದೆ ಪೋಪುನ ಅಂದಿತ್ತುಂಡು. ಸೊ ಅಂಚದ ಎಂಕ್ಲ ಪಾರ್ಸೆಲ್ ದೆತೊನ್ನಲ್ಲೇ ಶೇರ್ ಮಂತೊಂಡ. ಅಂಚ ಪ್ಲಾಸ್ಟಿಕ್ ಮಾತ ಒಂಚೂರು ಒಟ್ಟೆ ಒಟ್ಟೆ ಮಂತುದು ಶೇರ್ ಮಂತುದು ಮಾತ. ಸೊ ಅಂಚ ಅರ್ಧ ಇಂಚಿ ಅರ್ಧ ಇಂಚಿ ಆತುಂಡು. ಸೊ ಅವು ಆಲ್ಡ ಇಪ್ಪಡು ಪಂಡ ಕವರ್ ಮತ್ತೆ ಬೇತೆ ಬೇತೆ ಆಪುಂಡು. ಅಂಚ ಬುಕ್ಕದ ದುಂಡು ಬಂಡ್ರೆ ಪನ್ನೀರ್ ನೀತೆ ಪನ್ಪೊಂದಿತ್ತೆ. ಅಂಚ ಇತ್ತೆ ಪೆರಂಗ್ಲಕಾಯಿ ಕೈಕ್ ಮಂತೊಂದೆರ್. ನೈಟ್ ದಾದ ಮಾತ ಕೋರಿ ಬರ್ರೆಗ್ ಉಂಡು, ದಾದಂದ್ ಗೊತ್ತುಜಿ. ಅಂಚ ಮನೆ ಅಡಿಗೆ ಆವೊಂದುಂಡು. ಸೊ ತೂತೆ ದಾದ ಮಾತ ಉಂಡು ಮುರಂದೆಲಗ ದಾಲ ನಿಕ್ಲೆ ಇದ್ರೆ ಅನ್ಬಾಕ್ಸ್ ಮನ್ಪುನ ಅಂಚ ಮಾತ ದಾಲಿಜ್ಜಿ. ದಾಯೆ ಪಂಡ ಎಂಕ್ಲೆಗ್ ಅವು ಶೇರ್ ಮನ್ಪೆರೆ ಇತ್ತುಂಡತ. ಸೊ ಅಂಚ ಅದೇ ತೂಯಿನ ಆಲ್ಮೋಸ್ಟ್ ಮುರಣಿ ಇತ್ತುನವೆ. ಸೊ ಅಂಚ ಅವು ಮುರಂದ ಇಂಚ ಖಾಲಿ ಆತನ ಇಜ್ಜಿ, ಚೂರು ಶೇರ್ ಮಂತೆ. ಬೊಕ ಈ ಸರ್ತಿ ಏರೆಗ್ಲ ಶೇರ್ ಮನ್ಪೆರೆ ಇಜ್ಜಿ ಪಂಡ ಅಕ್ಕಗೆ ಏನ್ ಮುರಣಿ ಕೊರ್ದಿಜ್ಜಂಡ. ಅಂಚ ಒಂಚೂರು ಬೆಚ್ಚಡಿತ್ತಲ್ಲ ಅಕ್ಕ. ಆವು ಕೊರ್ಜತ ಅಂತ ಪನೊಂದಿತ್ತಲ್ಲ. ಸೊ ಐಕತ್ ಕೊರ್ನ. ಬೊಕ ಮೆಗ್ಗಿಯಾಗ ಒಂಚೂರು ಕೊರ್ರೆ ಉಂಡು. ಐವಲಂಟ ಐಕ್ ದುಂಬು ಬತ್ತನ ಕೊರ್ಪುನ ಅಂಚ ನೆನ್ನ ಕಟ್ಟಿ ಖಾಲಿ ಅಂಟ ಏರೆಗ್ಲೆಜ್ಜಿ. ಅಂಚ ಮುರಣಿ ಶೇರ್ ಮನ್ಪುನಾತ್ ಮಂತುದೆ. ಸೊ ಇತ್ತೆ ಪಂಡ ಎಂಕ್ಲ ಅರ್ಧ ಅರ್ಧ ಶೇರ್ ಮನ್ಪುನ. ಮುರಣಿ ಮಾತ್ರೆ ಚೂರು ಚೂರು ಪಟ್ಟಿದ್ನತ. ಸೊ ಅಂಚ ಎಂಕ್ ಒಂಚೂರು ಕಮ್ಮಿ ಆಪುಂಡು. ಬೊಕ್ಕ ಯಾನ್ ಒಂಚೂರು ತೋರವಡೆ. ಆ ಮುರಣಿ ಒಂಚೂರು ತೋರಾದಿತ್ತೆ, ಇತ್ತೆ ವಾಪಸ್ ಸಪುರ ಸಪುರ ಆಯೆ. ಅಂಚ ಇತ್ತೆ ದಾದುಂಡು ತುಕ್ಕ. ಟೈಮ್ ಮಸ್ತ್ ಕೊನೊಪುನ ಬೊಡ್ಚಿ ಆತಾ. ಹ್ಞೂ ಚಾಕ್ಲೇಟ್ಸ್ ಉಂಡು. ಒಂದು ನಿಮಿಷ. ಹಾಂ, ಬಾದಾಮ್ ಬಾದಾಮ್ ಉಂಡು. ಬಾದಾಮ್ ಉಂಡು. ಅರ್ಧ ಅರ್ಧ ಶೇರ್ ಮಂತೊಂದು. ಇತ್ತು ಬಾದಾಮ್ ಒರಿತನಿತ್ತೆ. ಐದಕ್ಕ ಒಂದು ಪೂರ ಚಾಕ್ಲೇಟ್ಸ್ ನೆಟ್ ಅಲ್ಲಿ ಚಾಕ್ಲೇಟ್ಸ್ ಪಂಟ ಚೂರು ದೂರ ಅಂಚ ಮಸ್ತ್ ಚಾಕ್ಲೇಟ್ ಎನ್ನ ಪಾಲಿಗೆ ಬೈದುಂಡು. ಐದಕ್ಕ ಒಂದು ಅಕ್ಕದೆತ್ತು ಕೊರ್ನ ಚಿಪ್ಸ್ ಕಟ್ಟುಂಡು. ಐದಕ್ಕ ಒಂದೊಂಜಿ ನಮೂನೆದ ಚಾಕ್ಲೇಟ್ ಉಂದೆ. ಅಂದು ಮೂಲು ಓಪನ್ ಆತುಂಡು. ಉಂದುಲ ಆತೆ ಅಲೆಗ್ ಚಾಕ್ಲೇಟ್ಸ್ ಪಂಡ ಆತ್ ಇಷ್ಟ ಇಜ್ಜಿ, ಚೂರು ಚೂರು ದೆತ್ತೊಂದಲ್ಲ. ಪಂಡ ಒಂಜೊಂಜಿ ಕಲರ್ದ ರಡ್ಡ್ ರಡ್ಡ್ ದೆತ್ತೊಂದಲ್ಲ ಆತೆ. ಮುಲ್ಪ ಚೆಲ್ಲುತ್ತನ ಮಾರ್ರೆ. ಉಂದೊಂಜಿ ನೆಯ್ಯಪ್ಪ ದೆತ್ತು ಕೊಡ್ತಾನೆ ಅಕ್ಕನಿ ಐವತ್ತು ರೂಪಾಯಿ ಈತೆಗೆ. ಐದಕ್ಕ ಬೂಮರ್ ಬೆಹ್ರೈನ್ದ ಬೂಮರ್ ಕೊಡ್ತೀರ್.
ಕಾಡಮಂದೆ ಕಾಡಮಂದೆ.
ಇದಕ್ಕೆ ಡೇಟ್ಸ್ ಕೊಡ್ತೀರು. ಒಂದು ಖರ್ಜೂರ ಅರ್ಧ ಅರ್ಧ ಶೇರ್ ಮಂತಂದುಲ್ಲ. ಇದಕ್ಕ ಪಿಸ್ತಲಾತೆ ನೆಲ್ಲ ಅರ್ಧ ಅರ್ಧ ಶೇರ್ ಮಂತೊಂದ.
ಅರ್ಧ ಮಣ್ಣು.
ಹಾ, ಮಣ್ಣದಾಯ್ತಾ ಕೊಡ್ತೆ ಇತ್ತು they ಈತ್ ಕೊಡ್ತೆ. ಈತೆ ಹಾ ಕೊರ್ವೆ.
ಈತೆ ಬರ್ಪುನ.
ಇಂತೆ ಅರ್ಧ ಅಂಟ ಪ್ಯಾಕೆಟ್ ಅರ್ಧ ಅರ್ಧ ಖಾಲಿ ಅನ್ನಕ ಅಂಡ್ ಅರ್ಧ ನೀವು ಅರ್ಧ ಕೊಡ್ತೆ ಅಂತ ಲೆಕ್ಕ. ಚೆಲ್ಲದ ಇವರು ಒಂದು ಬೂಮರ್ ಕಂಡು ಬುಕ್ಕಂದೊಂದು ಐತನ ಕೊಡ್ತೀರ ಒಂದು ಅದೊಂದು ಗೊತ್ತಿತ್ತು ಓಡಿ.
ಎಂಕ್ ತೋಜಿಪಾದ್ ನಿಜ್ಜಿ.
ತೋಜ್ಪಾರೆ ಎಂಕೆ ಎತ್ತು ತೋಜಿನ. ಒಂದು ಎಣ್ಣೆ ಒಂದು.
ನೀಲಗಿರಿ.
ಕರಿಬೇನೆ ಕುಪ್ಪಿ ಮಾರ್ರೆ ಕುಡಂಟ. ಹಾಂ, ಒಂದು ಎಣ್ಣೆ.
ತುಕ.
ಬುಕ್ಕಂದುಲ ಎಣ್ಣೆ. ಇದು ದುಂಬು ನಮ್ಮೆಲ್ಲ ಇತ್ತು.
ನೀಲಗಿರಿದ.
ಅಂಚನೆ ಚೂರು ಚೇಂಜಿಯ. ಹಾಂ, ಒಂದು ಇಟ್ಟು ಕೊಡ್ತೇರು. ಹಾಂ, ಪರ್ಫ್ಯೂಮ್ ಒಂದು. ಹಾಂ ಹಾಂ, ಬುಕ್ಕೊಂಜಿ ಬಾಕಿ ಆಯ್ತಲ್ಲ ಗಾಯ್ಸ್ ಗಾಯ್ಸ್ ಗಾಯ್ಸ್. ಹಾಂ, ಅವು ರಡ್ಡು ಕೊಡ್ತೀರವ. ಬುಕ್ಕ ಲಿಪ್ಸ್ಟಿಕ್ ಒಂಜಿ ಕೊಡ್ತೀರು. ಪಂಡ ಮುರಂದ ಏನ್ ಎಡ್ಡೆಜ್ಜಿಂದು ಪಂಡೆ ಅಂಚ.
ರಡ್ಡು.
ಹಾಂ.
ಪರ್ಫ್ಯೂಮ್.
ಹಾಂ, ಪನ್ನಿ ಪನ್ನಿ ಪನ್ನಿಯಾ.
ಯಾನಿಜ್ಜಿ.
ಇದಾಯ್ತೆ.
ಉಂಡು.
ಹ್ಮ್, ಅದು ಬುರ್ಲು.
ಪಿರಂಜಿ.
ಹಾಂ, ಒಂಜಿ ಚಿಕನ್.
ನೂರು ನೂರು ರೂಪಾಯಿ.
ಹಾಂ, ಸಾರಿ.
ಹ್ಞೂ ಇಂದು ಮೆಗ್ಗ್ಯಾಗ ಕೊಡ್ತು ಕಟ್ಬಿಡ್ತೀರ ಬ್ಲೂ ಫಾರ್ ಮೆನ್ ಅಂದ ಬಾಯಿ ಸೋಕುಂಡು ಪಂಡ ಬಾರಿ ಘಾಟು ಅಲರ್ಜಿ ಪಂಡ ಕೆಲವು ಎಂಚ ಅಂಡ ಹ್ಞೂ ಎಂಚ ಪಂಡ ಇಂದು ಆಪುಂಡು ತರೆ ಬೇನೆ ಶುರು ಆಪುಂಡತ ಅಂಚೆಜ್ಜಿ.
ಸೋಕುಂಡು ಲೈಟ್ ವೈಟ್. ಹಾ.
ಇಂದು ಎಂಕ್ ಎಂಚುಂಡು ಪಾಂಡ್ಸ್ ಪೌಡ್ರ್ ದೆಲಕುಂಡುಗೆ ಪರಿಮಳ. ಅಂಚ ಬೊಕ್ಕೊಂಜಿ ಒಂಜಿ ಲಿಪ್ಸ್ಟಿಕ್ ಲೈಟ್ ಕಲರ್ ಪಂತಿತ್ತೆ ಅದು ಕಡುಪುಡ್ದೇರು.
ಮೂಲೆ ತಿಕ್ಕುಂಡು ಮತ.
ತಿಕ್ಕೊಂಡು ಅಂಟ ಫಾರಿನ್ ಫಾರಿನ್ ಅನ್ನಗ ಇದು ಅಂತ ಹೇಳನ್ನಾಗ ಒಂಜಿ ಆಸೆ ಅತ್ತ. ಅಂಚ ಇತ್ತು ಮಾತ ಕಟ್ಬಿಡ್ತೇರು ಇಂಕ್ ಉಂದು ಇತ್ತು ಮಾತುಂಡು ಮಾತ ಕೊರ್ನೇಕ್ thank you so much. ಇಂಚನೆ ಕಡ್ಪುರು ಒಂದಿಪ್ಪುಲೆ ಅಂಚಿಂದ ಆತೆ ಬುಕ್ಕದ ಬುಕ್ಕ ಆಪಗಲ ಅಂಚನೆ ಮಸ್ತ್ ಕಡ್ಪುರ್ತಿತ್ತೆರು ಒಂಜಿ ಅವು ಸಬ್ಸ್ಕ್ರೈಬರ್ಸ್ ಮೊಕ್ಲು ಎನ್ನ ಪರಿಚಯ ಆಯ್ ಬುಕ್ಕ ಸಬ್ಸ್ಕ್ರೈಬರೇ ಪಂಡ ಫ್ರೆಂಡ್ ಅನ್ನೆ ಫ್ಯಾಮಿಲಿ ಫ್ಯಾಮಿಲಿ ಎತ್ತು
ಇಂದಾ.
ಫ್ಯಾಮಿಲಿ ಎತ್ತು ಬಟ್ ಫ್ಯಾಮಿಲಿದೆಲ್ಲ ಉಲ್ಲ ಪನ್ನೆರ ಪಂಡ ಮಸ್ತ್ ಉದ್ದ ಆಪುಂಡು.
ಅಮ್ಮ.
ಫ್ಯಾಮಿಲಿದೆಲ್ಲಕನೆ ಉಲ್ಲ ದೇವ್ರು ಕೊರ್ನ ಒಂಜಿ ಗಿಫ್ಟ್ ಇತ್ತು ಮಾತ ಕೊರಿಯರ್ ದತ್ತು ಎಂಕ್ ದನ್ನ ಮೀರ್ನ ಹೆಲ್ಪ್ ಮಾತ ಮಂತುದೆರ್ ಪಂಡ ಅಲ್ಪ ಕುಲ್ಲೊಂದೆ ದಲ ಊರುಗ್ ಬರ್ತದೆ ಹೆಲ್ಪ್ ಮಲ್ತನಂದೆ ಯಾರೇ ಅದಕ್ಕೆ ಏತ್ ತೀರ್ಂಡು ಆತ್ ಹೆಲ್ಪ್ ಮಾತಲ ಎಂಕ್ ಅಲ್ಪ ಆತ್ ದೂರಡ್ ಕುಲ್ಲೊಂದೆ ಫೋನ್ ಕಾಂಟ್ಯಾಕ್ಟ್ ದ ಮೂಲಕನೇ ಮಂತುದೆರ್. ಪಂಡ ಎರಡ ಪೂರ ಪಾತೆರ ಪಂಡ ಎನ್ನ ಸಿಚುವೇಶನ್ ಇಗ್ಲೆ ಗೊತ್ತಿಪ್ಪು ಕೆಲವು ಟೈಮ್ ಮತ್ತ ನಮಕ್ ಮಾತೆಲ್ಲ ಕಾಂಟ್ಯಾಕ್ಟ್ ಮನ್ಪೆರ ಆಪುಜಿ ಆತರ ತನಕ ಇಂಕ ಅಕ್ಲೆ ಹೆಲ್ಪ್ ಆಯೆರ್. ಸೊ ಇಂದು ಮಾತ ಕೊರ್ನಿಗ್ ಅದಕ್ಕೆ ಎಂಕ್ ಒಂಥರ ಬ್ಯಾಕ್ ಬೋನ್ ದಲಕ ಇಂತನಿಗ್ thank you so much. ಯಾನ ಒಲ್ಲಂಡಾರ ಊರು ಬನ್ನಾಗ ನಿಕ್ಲೆಗ್ ಪರಿಚಯ ಮಂತ್ ಕೊರ್ಪೆ. ಬುಕ್ಕದ ಇತ್ತೆ ಸದ್ಯ ಬರ್ರಿಜ್ಜಿಗೆ ಸೊ ಬನ್ನಗ ನಿಕ್ಲೆಗ್ ಪರಿಚಯ ಮಂತ್ ಕೊರ್ಪೆ. ಅಪಗ ತುಲೆ ಎನ್ನ ಅಣ್ಣನ್ ಎಂಕ್ ಅಣ್ಣ ಇಜ್ಜಿ ಬಟ್ ಎನ್ನ ಅಣ್ಣನ್ ಲೆಕ್ಕನೆ ಅಣ್ಣ ಅಪ್ಪ ಅಂಚನೆ. ಒಂದು ನಿಮಿಷ ಕಾಲ್ ಬರೋದುಂಡು.